ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ಭಗವದ್ಗೀತಾ ಭಕ್ತರೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಂ ಅಜಂ ವಿಭುಂ. ಪರಬ್ರಹ್ಮ ಪರಧಾ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಂ ಅಜಂ ವಿಭುಂ. ಅಂದರೆ ಶ್ರೀಕೃಷ್ಣ, ಭಗವದ್ಗೀತೆ, ಇವೆಲ್ಲವೂ. ಭಗವದ್ಗೀತೆ ಎಂದರೇನು? ಭಗವದ್ಗೀತೆಯ ಗುರಿಯು ಮಾನವ ಕುಲವನ್ನು ಹೇಗೆ ಉದ್ಧಾರ ಮಾಡುತ್ತದೆ ಅಜ್ಞಾನದಿಂದ? ಈ ಕುರುಕ್ಷೇತ್ರ ಅಂದರೇನು? ಅಲ್ಲಿ ಯಾಕೆ ದೇವರು ಅರ್ಜುನನಿಗೆ ಉಪದೇಶ ಮಾಡಿ ಮಾಡಬೇಕಾಗಿ ಬಂತು? ಅರ್ಜುನನು ಕಷ್ಟದಲ್ಲಿದ್ದಂತೆ ಪ್ರತಿಯೊಬ್ಬ ಮನುಷ್ಯರು ಹಲವಾರು ಬಗೆಯ ಕಷ್ಟದಲ್ಲಿರುತ್ತಾರೆ. ಅರ್ಜುನ ಕೃಷ್ಣನಿಗೆ ಶರಣಾಗತರಾದರು. ಇಲ್ಲಿಂದ ಗೀತೆಯ ಉಪದೇಶವಾಯಿತು. ದೇವರು ಅರ್ಜುನ ಮಾತ್ರವೇ ಅಲ್ಲ, ನಮ್ಮಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಐಹಿಕ ಅಸ್ತಿತ್ವದಿಂದಾಗಿ ಆತಂಕದಿಂದ ತುಂಬಿ ಹೋಗಿರುತ್ತೇವೆ ನಾವು. ನಮ್ಮ ಅಸ್ತಿತ್ವ ನಿತ್ಯವಾದುದು. ಆದರೆ ಹೇಗೋ ಏನೋ ಅಸತ್ತಿನಲ್ಲಿ ಸಿಕ್ಕಿಕೊಂಡಿದ್ದೇವೆ ನಾವು. ಹಾಗಾದರೆ ಅಸತ್ತೆಂದರೆ ಯಾವುದು? ಅಸ್ತಿತ್ವದಲ್ಲಿಲ್ಲವೋ ಅದು. ಯಾವುದು ಅಸ್ತಿತ್ವದಲ್ಲಿಲ್ಲವೋ ಅದು ಅಸತ್ತು. ಕಷ್ಟದಲ್ಲಿರುವ ಅಸಂಖ್ಯಾತ ಮನುಷ್ಯರಲ್ಲಿ ತಮ್ಮ ಪರಿಸ್ಥಿತಿಯನ್ನು ಕುರಿತು ಪ್ರಶ್ನೆ ಮಾಡಿಕೊಳ್ಳುವವರು ತುಂಬ ಜನ ಇದ್ದಾರೆ, ಇಲ್ವಾ? ಇದ್ದಾರೆ. ನಾವು ಯಾರು? ನಾವು ಯಾಕೆ ಈ ಸ್ಥಿತಿಯಲ್ಲಿ ಸಿಕ್ಕಿಕೊಂಡಿದ್ದೇವೆ? ಇದರಿಂದ ಹೊರಗೆ ಬರುವ ಒಂದು ಉಪಾಯ ಏನು? ನಮ್ಮ ಕಷ್ಟಕ್ಕೆ ದಾರಿ ಯಾವುದು ಹುಡುಕುವುದು? ನಮ್ಮ ಸಂಕಟಕ್ಕೆ ಪರಿಹಾರ ಬೇಕಲ್ಲ.
ಹೇಗೆ ಕಂಡುಕೊಳ್ಳುವುದು ಆ ಪರಿಹಾರವನ್ನು? ಜ್ಯೋತಿಷ್ಯರ ಹತ್ರ ಓಡೋದು ದುಡ್ಡಿದ್ದಾಗ. ತುಂಬ ಜನ ಜ್ಯೋತಿಷ್ಯರನ್ನು ನಾನು ನೋಡಿದ್ದೇನೆ. ನಿಜವಾದ ಜ್ಯೋತಿಷ್ಯರ ಬೆಳ ಬೆರಳೆಣಿಕೆಯಷ್ಟು ಮಾತ್ರ. ನಂಬಬೇಡಿ ಜ್ಯೋತಿಷ್ಯರನ್ನು. ಆದಿ ಬೀದಿಯಲ್ಲಿರುವಂಥ ಜ್ಯೋತಿಷ್ಯರನ್ನು ನಂಬಲೇಬೇಡಿ. ಅವರು ನಿಮ್ಮ ಕಷ್ಟಕ್ಕೆ ಇನ್ನೊಂದಿಷ್ಟು ಬಣ್ಣ ಬಳಿದು ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿಸಿ ನಾನೇ ಮಾಡಿಸುವೆ, ನಾನೇ ಎಲ್ಲ ವ್ಯವಸ್ಥೆ ಮಾಡಿಸುವೆ ಎಂದು ಹೇಳಿ ಅವರು ದೊಡ್ಡ ದೊಡ್ಡ ಬಂಗಲೆ ಕಟ್ಟಿಸುತ್ತಾರೆ ಆ ಹಣದಲ್ಲಿ. ಅವರ ವ್ಯಾಪಾರವೇ ಅಷ್ಟೇ. ಈಗ ನಮಗೆ ಬುದ್ಧಿ ಬೇಕಲ್ಲ, ಅವರ ಪೂರ ಅವರನ್ನು ದೂರಿಯೋ ಪ್ರಯೋಜನ ಇಲ್ಲ. ನಮಗೆ ಬುದ್ಧಿ ಬೇಕು, ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇಟ್ಟುಕೊಳ್ಳಬೇಕು. ಬೆರಳೆಣಿಕೆಯಷ್ಟು ಜ್ಯೋತಿಷ್ಯರು ನಾನು ಕಂಡಿದ್ದಿದೆ. ನೀವು ಹತ್ತು ರೂಪಾಯಿ ಕೊಟ್ಟರೂ ತಗೊಳ್ತಾರೆ, ಇಪ್ಪತ್ತು ರೂಪಾಯಿ ಕೊಟ್ಟರೂ ತಗೊಳ್ತಾರೆ, ಐವತ್ತು ಕೊಟ್ಟರೂ ತಗೊಳ್ತಾರೆ, ನೂರು ಕೊಟ್ಟರೂ ತಗೊಳ್ತಾರೆ. ಈಗಿನ ಜ್ಯೋತಿಷ್ಯರು ಹಾಗಿಲ್ಲ. ಇವತ್ತಿಗೂ ಅನ್ ಇಂದಿನ ಕಾಲದಲ್ಲಿ ಅಂಥ ಜ್ಯೋತಿಷ್ಯರನ್ನು ನಾನು ನೋಡಿದ್ದೇನೆ. ಹಾಗೆ ಸಾವಿರ ಐನೂರು ಇದು ಇಲ್ಲದೆ ಮುಟ್ಟೋದೇ ಇಲ್ಲ. ಅವರಿಗೆ ಸಾವಿರ ಬೀಳಬೇಕು, ಒಂದು ಐನೂರು ಇರಬೇಕು, ಆ ಥರದ ಜ್ಯೋತಿಷ್ಯರು. ಅವರ ಹತ್ರ ಹೋಗಿ ಅದು ಕೇಳೋದು ಇದು ಕೇಳುವುದು ಮೊದಲೇ ಕಷ್ಟ. ಅಜ್ಞಾನಿಗಳು, ಜ್ಞಾನವೇ ಇಲ್ಲ ಇವರಿಗೆ. ನೋಡಿ, ಕೆಲವು ಮನುಷ್ಯರಿಗೆ ಜ್ಞಾನವೇ ಇಲ್ಲ ಜನರಿಗೆ. ಅಲ್ಲಿ ಆ ಆಶ್ಲೇಷ ಬಲಿ ಮಾಡಿಸಿ, ಇದು ಮಾಡಿಸಿ, ಅದು ಮಾಡಿಸಿ, ಆ ಭಟ್ರು ಉದ್ಧಾರ ಆಗಬೇಕಪ್ಪ, ಈ ಥರ ಉದ್ಧಾರ ಆಗಬೇಕು ಆಗಬಾರ್ದು. ಅವ್ರಿಗೆ ಗೊತ್ತಿರ್ತದೆ ತನ್ನ ಮುಂದೆ ಕುಳಿತ ಮನುಷ್ಯ ಅಜ್ಞಾನಿ ಇವ, ಇವನಿಗೇನೂ ತಲೆ ಇಲ್ಲ ಅನ್ನೋದು ಗೊತ್ತಿದೆ. ಸುಲಭವಾದ ಸರಳವಾದ ಪರಿಹಾರ ಹೇಳಿಯಪ್ಪ, ಇಲ್ಲ. ಅವರಿಗೆ ಮಾಡಲಿಕ್ಕೆ ಸಾಲ ಮಾಡಿಕೊಂಡು ಅವನು ಮಾಡುವಂಥದ್ದು ಅಂಥದ್ದೆಲ್ಲ ಹೇಳುವುದು. ಒಳ್ಳೆಯ ಮಾತು ಹೇಳಿ ಕಳಿಸುವವರು ಯಾರೂ ಇಲ್ಲ ಈಗ ಈಗಿನ ಪ್ರಪಂಚದಲ್ಲಿ. ಅದಕ್ಕೆ ನಾವೆಲ್ಲಿಂದ ಬಂದಿದ್ದೇವೆ, ಸತ್ತ ನಂತರ ಹೋಗುವುದೆಲ್ಲಿ, ಎಲ್ಲ ಪ್ರಶ್ನೆಯನ್ನು ಭಗವದ್ಗೀತೆಯಲ್ಲಿ ನಾವು ಕಂಡುಕೊಳ್ಳಬಹುದು. ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲ ಒಂದು ಸಾಮಾನ್ಯ ಜ್ಞಾನ ದೇವರು ನಮಗೆ ಕೊಟ್ಟಿದ್ದಾನಲ್ವಾ. ಆದ್ದರಿಂದ ದೇವರು ಹೇಳಿದ, ದೇವರ ಬಾಯಿಯಿಂದ ಬಂದ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲ ಯೋಗ್ಯ ವಿದ್ಯಾರ್ಥಿಗಳು ನಾವಾಗಬೇಕು. ಪ್ರಾಮಾಣಿಕ ವಿದ್ಯಾರ್ಥಿ ಅಂದರೆ ನಾವಾದರೆ ದೇವೋತ್ತಮ ಪರಮಪುರುಷನಲ್ಲಿ ದೃಢವಾದ ಗೌರವ ಇರಬೇಕು. ಅರ್ಜುನ ಇಂತಹದೇ ವಿದ್ಯಾರ್ಥಿಯಾಗಿದ್ದ. ಅವನಿಗೆ ದೇವರಲ್ಲಿ ಅಚಲವಾದ ನಂಬಿಕೆ ಇತ್ತು, ಕೃಷ್ಣನಲ್ಲಿ.
ಹಾಗೆ ಹಾಗೆ ಅರ್ಜುನನ ಹಾಗೆ ನಾವಿರಬೇಕು. ಅಚಲವಾದ ನಂಬಿಕೆ ದೇವರು, ಏನೇ ಕಷ್ಟ ಬರಲಿ ಕಲ್ಲು ಬಂಡೆಯಂಥ ದೇವರು ನನಗೆ ಇದ್ದಾನೆ. ಕಲ್ಲು ಬಂಡೆಗಿಂತೂ ಕಠಿಣ, ಅಷ್ಟೊಂದು ಶಕ್ತಿವಂತ ದೇವರು ನನ್ನ ಹತ್ರ ಇರುವಾಗ ನನಗೆ ಯಾಕೆ? ಹಾಂ, ನನಗೆ ಕಷ್ಟ ಬಂದಿದೆ, ಆ ಸುಖ ಬರುತ್ತೆ, ನನಗೆ ಪರಿಹಾರ ಆಗುತ್ತೆ ಅಂತ ತಿಳ್ಕೋಬೇಕು. ಆಗ ಖಂಡಿತ ನಿಮಗೆ ಒಂದು ಪರಿಹಾರ ಸಿಗ್ತದೆ, ದೇವರು ಕೊಡ್ತಾರೆ. ದೇವ್ ಮನುಷ್ಯನಿಗೆ ಬದುಕಿನ ಕಷ್ಟಗಳು ಜಾಸ್ತಿ ಆದಾಗ ದೇವರು ಪರಿಹಾರ ಮಾಡಲು ನಿಮ್ಮೊಂದಿಗೆ ಸದಾ ಇರ್ತಾರೆ, ಕೃಷ್ಣ ಇರ್ತಾನೆ. ಭಗವದ್ಗೀತೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡರೆ, ಚೆನ್ನಾಗಿ ಅರ್ಥೈಸಿಕೊಂಡರೆ ನಿಮಗೆ ಯಾವುದೇ ಒಂದು ಜೀವನದ ಪ್ರಶ್ನೆ ಇದ್ದರೆ ಸಲೀಲವಾಗಿ ಉತ್ತರ ಸಿಗುತ್ತದೆ. ಭಗವಂತನಿಗೆ ಜೀವಿಗಳಲ್ಲಿ, ಅದರಲ್ಲೂ ಮನುಷ್ಯರಲ್ಲಿ ಅಪಾರ ಕರುಣೆ. ಈ ಉದ್ದೇಶದಿಂದಲೇ ಭಗವಂತನಾದ ಭಗವಂತನ ಗೆಳೆಯನಾದ ಅರ್ಜುನನನ್ನು ತನ್ನ ಶಿಷ್ಯನಾಗಿ ಮಾಡಿಕೊಂಡ ದೇವರು ಭಗವದ್ಗೀತೆಯನ್ನು ಬೋಧಿಸಿದ. ಕೃಷ್ಣನ ಸಂಗಾತಿಯಾಗಿ ಅರ್ಜುನ ಎಲ್ಲ ಅಜ್ಞಾನವನ್ನು ಮೀರಿದ. ಅಜ್ಞಾನ ಹೋಯಿತು ಒಂದು. ಯಾಕೆ? ಕೃಷ್ಣ ಬಗಲಲ್ಲೇ ಇದ್ದ, ಅವನ ಹಿಂದೆ ಇದ್ದ. ಕುರುಕ್ಷೇ ಕುರುಕ್ಷೇತ್ರದ ರಣಭೂಮಿಯಲ್ಲಿ ಅವನಿಗೆ ಅಜ್ಞಾನ ಕವಿಯಿತು ಅರ್ಜುನನಿಗೆ. ಅಯ್ಯೋ ದೇವರೇ, ಏನು ಮಾಡೋದಪ್ಪ, ಇವರೆಲ್ಲ ನನ್ನವರೇ, ನನ್ನ ಅಜ್ಜ, ನನ್ನ ಮಾವ, ನನ್ನ ತಾತ, ನನ್ನ ಅಣ್ಣ ತಮ್ಮಂದರು, ದೊಡ್ಡಪ್ಪನ ಮಕ್ಕಳು, ಇವ್ರನ್ನೆಲ್ಲ ಹೊಡೆದು ನಾನು ರಾಜ್ಯ ಬೇಕಾ ನನಗೆ, ಅಂಥ ಒಂದು ಸಂತೋಷ ಬೇಕಾ ನನಗೆ, ಅಂಥ ಒಂದು ಇದು ಬೇಕಾ ಅಂತ. ಆದರೆ ದೇವರು ಹೇಳಿದ, ನೀನು ಅದರ ಬಗ್ಗೆ ಯೋಚನೆ ಮಾಡಬೇಡ, ನಿನ್ನ ಕರ್ತವ್ಯವನ್ನು ನೀನು ಮಾಡು, ನಿನ್ನ ಕರ್ತವ್ಯವನ್ನು ಮಾಡು. ಜೀವಿಗಳ ಸ್ವರೂ ಸಹಜ ಸ್ವರೂಪವನ್ನು ಅದರಲ್ಲಿ ವಿವರಿಸಿದ್ದಾನೆ ಭಗವಂತ. ಎಲ್ಲ ಜೀವಿಗಳು ನನ್ನ ನಿಯಂತ್ರಣಕ್ಕೊಳಪಟ್ಟಿವೆ ಎಂಬುದನ್ನು ಅರ್ಜುನನಿಗೆ ಅರಿವು ಮಾಡಿಸಿದ. ಎಲ್ಲರೂ ಇವರು ಸತ್ತವರೇ, ಸಾಯುವವರೇ. ಈಗ ನೀನು ಸತ್ ಸಾಯಿಸಿದೆ ಅಂತ ಹೇಳಲಿಲ್ಲ, ನಾನು ಹೇಳುವುದಿಲ್ಲ, ಅದು ನೀನು ತಿಳಿದುಕೊಳ್ಳಬಾರದು.
ಎಲ್ಲವೂ ನನ್ನ ಸೃಷ್ಟಿ ಇದು, ಎಲ್ಲವೂ ನಾನೇ ಪ್ರಳಯ ಮಾಡುವುದು. ನೀನು ಒಂದು ನಿಮಿತ್ತ ಮಾತ್ರ, ನಿನ್ನ ಕರ್ತವ್ಯವನ್ನು ನೀನು ಮಾಡಬೇಕು ಎಂದು ಅರ್ಜುನನಿಗೆ ದೇವರು ಹೇಳುತ್ತಾರೆ. ಆ ಅರ್ಜುನನ ಸಂಕಟ ನೋಡಿ ದೇವರು ಮುಗುಳ್ನ ದೇವರು ಮುಗುಳ್ನಗುತ್ತಾ ಇರ್ತಾರೆ ನೋಡಿ. ಆ ನ ಮುಖದಲ್ಲಿ ನಗುವಿನ ಮುಗುಳ್ ನಗು ಬಿಟ್ಟರೆ ಬೇರೆ ಯಾವುದೇ ಒಂದು ನಾವು ಕಾ ನಮಗೆ ಒಂದು ಕಾಣುವುದಿಲ್ಲ ದೇವರ ಮುಖದಲ್ಲಿ. ಆ ದೇವರ ಮೊಗದಲ್ಲಿ ಯಾರೂ ಕಾಣುವುದಿಲ್ಲ. ಯಾವ ಒಂದು ಒಂದು ಕಲೆಗಳು, ಯಾವುದೇ ಒಂದು ಒಂದು ಬೇಡದ ವಸ್ತು ಆ ಮುಖದಲ್ಲಿಲ್ಲ. ಸದಾ ಮುಗುಳ್ನಗು. ಆದ್ದರಿಂದ ನೀನು ಹೇಗೆ ಕಷ್ಟಪಡುತ್ತೀಯೋ ಹಾಗೆ ನಿನಗೆ ಎಷ್ಟು ಚೆಂದ ಅಂದರೆ ಏನು ನಿನ್ನ ಕರ್ತವ್ಯವನ್ನು ಮಾಡುತ್ತೀಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಆದ್ದರಿಂದ ಭಗವದ್ಗೀತೆ ಅಂದರೆ ಒಂದು ಪಾಠದ ಮನ, ಒಂದು ಒಂದು ಮೊದಲ ಪಾಠ, ಮೊದಲ ಪಾಠವೇ ಭಗವದ್ಗೀತೆ. ಆ ಪಾಠವನ್ನು ಅದು ಕೇಳ್ತಾನೆ ಅರ್ಜುನ, ಜೀವನ ಎಂದರೇನು ದೇವ, ಜೀವನ ಎಂದರೇನು ಕೃಷ್ಣ, ಜೀವನ ಎಂದರೇನು? ಮುಗುಳ್ನಗುತ್ತಾ ಹೇಳುತ್ತಾರೆ ದೇವರು, ನಾಳೆ ಎಂಬುದು ಶತ್ರು, ಇವತ್ತು ಎಂಬುದು ಸಂಬಂಧಿಕರು, ಈಗ ಎಂಬುದೇ ಮಿತ್ರ, ಈ ಕ್ಷಣ ಎಂಬುದೇ ಜೀವನ, ಈ ಕ್ಷಣ ಅದು ಜೀವನ. ಆದ್ದರಿಂದ ಯಾವುದೇ ಒಂದು ನಿನ್ನ ದುಃಖವನ್ನು ಬಿಟ್ಟು ನೀನು ಯುದ್ಧಕ್ಕೆ ತಯಾರಾಗಬೇಕು, ಯುದ್ಧ ಮಾಡಬೇಕು. ಕ್ಷತ್ರಿಯ ಧರ್ಮ ನಿನ್ನದು, ಅದನ್ನು ಮಾಡಬೇಕು. ನಾನಿದ್ದೇನಲ್ಲ, ಜೊತೆಯಲ್ಲಿ ನಾನಿದ್ದೇನೆ, ನನ್ನನ್ನು ಆಶ್ರಯಿಸು. ನನ್ನನ್ನು ಆಶ್ರಯಿಸಿದರೆ ನಿನಗೆ ಎಲ್ಲ ಸಿಗ್ತದೆ. ಯಾರು ತನ್ನ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ಅಂಕೆಯಲ್ಲಿ ಇಡುತ್ತಾರೋ ಮತ್ತು ತನ್ನ ಪ್ರಜ್ಞೆಯನ್ನು ನನ್ನಲ್ಲಿ ಕೇಂದ್ರೀಕರಿಸುತ್ತಾರೋ ಅವರು ಸ್ಥಿರ ಬುದ್ಧಿಯವರಾಗುತ್ತಾರೆ ಅರ್ಜುನ. ಆದ್ದರಿಂದ ಬೇರೆ ಕಡೆ ಮನಸ್ಸು ಹೋಗುವುದನ್ನೆಲ್ಲ ಬದಿಗಿಡು, ಯುದ್ಧದ ಕಡೆಗೆ ಮಾತ್ರ ನಿನ್ನ ಕೇಂದ್ರೀಕೃತವಾಗಿರಲಿ ನಿನ್ನ ಒಂದು ಗುರಿ. ಅದರಲ್ಲಿ ಆ ಕರ್ತವ್ಯದ ಕಡೆಗೆ ನಿನ್ನ ಮನಸ್ಸು ಹೋಗಬೇಕು. ಹಾಗೆಯೇ ಪ್ರಜ್ಞೆಯನ್ನು ನನ್ನಲ್ಲಿ ಕೇಂದ್ರೀಕರಿಸು. ನಾನಿದ್ದೇನಲ್ಲ, ಭಗವಂತನೊಬ್ಬನಿದ್ದಾನೆ, ಆ ಭಗವಂತನಿಗೆ ಎಲ್ಲ ಸಮರ್ಪಣೆ ಮಾಡಿ ಅಲ್ಲಿ ನೀನು ಸ್ಥಿತಪ್ರಜ್ಞನಾಗು, ಆ ಸ್ಥಿರ ಬುದ್ಧಿಯವನಾಗುತ್ತಿ ಎಂದು ದೇವರು ಹೇಳುತ್ತಾರೆ. ಆದ್ದರಿಂದ ದಿವಸ ಭಗವದ್ಗೀತೆಯ ಈ ಸಣ್ಣ ಚುಟುಕನ್ನು ಕೇಳ್ತಾ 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 ಹೋಗಿ. ಯಾರೇ ಆಗಲಿ ಕೇಳ್ತಾ ಇದ್ದರೆ ಮನಸ್ಸಿಗೆ ತುಂಬ ಸಮಾಧಾನ ಆಗ್ತದೆ. ಮತ್ತು ನಮಗೆ ಏನು ಬೇಕು, ಏನು ಮಾಡಬೇಕು, ಏನಾಗ್ತದೆ, ಇದು ಮೂರು ತಿಳಿದ ಜಾಣರಾಗ್ತೀರಿ ನೀವು. ಖಂಡಿತ ಕೇಳುವಿರಲ್ಲ. ಇವತ್ತಿಗೆ ಇಷ್ಟೇ ಸಾಕು. ತುಂಬ ಆದರೆ ಅಲರ್ಜಿ ಆಗ್ತದೆ, ಸಾಕಾಗ್ತದೆ, ಬೋರ್ ಆಗ್ತದೆ. ನಮಸ್ತೆ ಎಲ್ಲ.